ಮಾತ್ರವಲ್ಲ, ಕುಡಿಯೋ ನೀರು ಕೂಡ ಸುರಕ್ಷಿತವಲ್ಲ. ಪ್ಲಾಸ್ಟಿಕ್ ವಾಟರ್ bottle ಅನೇಕ ಮಾದರಿಗಳು ಆರೋಗ್ಯಕ್ಕೆ ಹಾನಿಕಾರ ಅನ್ನೋ ರಿಪೋರ್ಟ್ ಹೊರಬಿದ್ದಿದೆ. ಬಾಟಲ್ ತಯಾರಿಕೆಗೆ ಬಿಪಿಎ ಬಳಕೆ ಮಾಡಲಾಗುತ್ತೆ. ಪ್ಲಾಸ್ಟಿಕ್ ಅತಿಯಾದ ತಾಪಮಾನದಿಂದಾಗಿ ಇದು ಕರಗ್ತಾ ಹೋಗುತ್ತೆ ಅಂತ ಹೇಳಿ ಆಹಾರ ತಜ್ಞೆ ಡಾಕ್ಟರ್ ಕೀರ್ತಿ ಹಿರಿಸಾವೆ ಮಾಹಿತಿ ಹಂಚಿಕೊಂಡಿದ್ದಾರೆ. ಬಿಪಿಎ ಕೆಮಿಕಲ್ ನೀರಿಗೆ ಸೇರಿದ್ರೆ ಅಪಾಯವಾಗುತ್ತೆ, ಹಾರ್ಮೋನ್ಗಳ ಮೇಲೆ ಪರಿಣಾಮ ಬೀರುತ್ತೆ, ಮಕ್ಕಳ ವರ್ತನೆ ಕೂಡ ಬದಲಾಗುತ್ತೆ. ಬಿಪಿಎ ಕೆಮಿಕಲ್ ದೇಹ ಸೇರಿದ್ರೆ ಕ್ಯಾನ್ಸರ್ ಬರೋ ಸಾಧ್ಯತೆ ಇದೆ ಅಂತ ಹೇಳ್ತಾರೆ ಆಹಾರ ತಜ್ಞೆ ಡಾಕ್ಟರ್ ಕೀರ್ತಿ ಹಿರಿಸಾವೆ.
ಈಗ ನೀರು ಬಾಟಲ್ ಪ್ಯಾಕ್ ಮಾಡಬೇಕಾದಾಗ ಸೀಲಿಂಗ್ ಏನು ಬರುತ್ತೆ, ಆ ಸೀಲ್ ಮಾಡಬೇಕಾದಾಗ ಹೀಟ್ ಆರ್ ಪ್ರೆಷರ್ ಏನಾದರೂ ಉಪಯೋಗಿಸ್ತಾರಲ್ಲ, ಆ ಹೀಟ್ ಉಪಯೋಗಿಸಿದಾಗ ಅಲ್ಲಿ ಕೆಮಿಕಲ್ ಮೆಲ್ಟ್ ಆಗಿ ನೀರಿಗೆ ಸೇರೋ ಸಾಧ್ಯತೆ ಹೆಚ್ಚಾಗಿ ಇರುತ್ತೆ. ಅಷ್ಟೇ ಅಲ್ಲ, ಈ ಪ್ಲಾಸ್ಟಿಕ್ ಬಾಟಲ್ನಲ್ಲಿ ಪ್ಯಾಕ್ ಆಗಿರೋ ನೀರುಗಳನ್ನ ಡೈರೆಕ್ಟ್ ಸನ್ಲೈಟಿಗೆ ತುಂಬ ಹೊತ್ತು ಪ್ರೆಷರ್ ಎಕ್ಸ್ಪೋಜರ್ ಆದಾಗ, ಆಚೆ ಇಟ್ಟು ವಾತಾವರಣಕ್ಕೆ ಎಕ್ಸ್ಪೋಜರ್ ಆದಾಗ ಅಲ್ಲೂ ಕೂಡ ಒಂದಷ್ಟು ಪ್ರಮಾಣದಲ್ಲಿ ಕೆಮಿಕಲ್ ನೀರಿಗೆ ಹೋಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ಬಿಸ್ಫಿನಾಲ್ ಎ ಅಂತ ಏನಿದೆ ಪ್ಲಾಸ್ಟಿಕ್ ಅಂಶ ಕೆಮಿಕಲ್, ಇದು ನೀರಿಗೆ ಸೇರ್ಪಡೆ ಆದಾಗ ಖಂಡಿತ ನೀರು ಕಲುಷಿತ ಆಗುತ್ತೆ. ಇಂಥ ನೀರನ್ನ ಸಾಮಾನ್ಯವಾಗಿ ಎಲ್ಲರೂ ಕಮ್ಮಿ ರೇಟಿಗೆ ಸಿಗುತ್ತೆ ಅಂತ ನಾವು ಬಳಕೆ ಮಾಡಿದ್ರೆ ಖಂಡಿತವಾಗೂ ಇದು ನಮ್ಮ ದೇಹದ ಎಂಡೋಕ್ರೈನ್ ಸಿಸ್ಟಮ್ ಮೇಲೆ ಈ ಕೆಮಿಕಲ್ ಆ್ಯಕ್ಟ್ ಆನ್ ಮಾಡುತ್ತೆ. ಈಗ ನೀರು ಬಾಟಲ್ ಪ್ಯಾಕ್ ಮಾಡಬೇಕಾದಾಗ ಸೀಲಿಂಗ್ ಏನು ಬರುತ್ತೆ, ಆ ಸೀಲ್ ಮಾಡಬೇಕಾದಾಗ ಹೀಟ್ ಆರ್ ಪ್ರೆಷರ್ ಏನಾದರೂ ಉಪಯೋಗ.
ಮತ್ತಷ್ಟು ಡೀಟೇಲ್ಸ್ನೊಂದಿಗೆ ನನ್ನ ಕಲೀಗ್ ದೀಪ್ತಿ ತೋಳ್ಪಾಡಿ ನೇರ ಸಂಪರ್ಕದಲ್ಲಿದ್ದಾರೆ news ಡೆಸ್ಕ್ನಿಂದ. ದೀಪ್ತಿ, ಗಮನಿಸ್ತಾ ಇದೀವಿ, ಪನ್ನೀರ್ನಿಂದ ಕೋವಾದವರೆಗೂ, ಇಡ್ಲಿಯಿಂದ ವಾಟರ್ ಬಾಟಲ್ವರೆಗೂ ಅನೇಕ ಸ್ಯಾಂಪಲ್ಗಳು ದೇಹಕ್ಕೆ ಅಸುರಕ್ಷಿತ ಅನ್ನೋ ರಿಪೋರ್ಟ್ ಏನೋ ಆಹಾರ ಇಲಾಖೆ ನೀಡ್ತಾ ಇದೆ. ಆದ್ರೆ ಜನರಿಗಿರೋ ಕನ್ಫ್ಯೂಷನ್, ಸೇಫ್ ಯಾವುದು ಸೇಫ್ ಅಲ್ಲ ಯಾವುದು ನಮಗೆ ಹೆಂಗ್ ತಿಳಿಯತ್ತೆ ಅಂತ. ಜೊತೆಗೆ ಸೇಫ್ ಅಲ್ಲದ ಆಹಾರ ಪದಾರ್ಥಗಳ ವಿರುದ್ಧ ಸರ್ಕಾರ ಏನ್ ಕ್ರಮಕ್ಕೆ ಮುಂದಾಗ್ತಾ ಇದೆ?
ಸ್ಮಿತಾ, ಇಲ್ಲಿ water bottle ಉದಾಹರಣೆಗೆ ನಾವು ತಗೊಳಂಗಿದ್ರೆ ವಾಟರ್ ಬಾಟಲಲ್ಲಿ ಒಂದಿಷ್ಟು ISI mark ಇರುತ್ತೆ, ಜೊತೆಗೆ FSSAI ಇಂದ ಒಂದು ಮಾರ್ಕ್ ಇರುತ್ತೆ. ಆ water bottle BPA free ಇರುತ್ತೆ. ಸೊ ಅದನ್ನ ಕನ್ಸಿಡರ್ ಮಾಡ್ಬೋದು, ಇದು ಸುರಕ್ಷಿತ ಅಂತ ಹೇಳಿ. ಎಲ್ಲೋ ಒಂದ್ ಕಡೆ ಲೋಕಲ್ ನೀರಿನ ಬಾಟಲನ್ನ ತಗೊಂಡ್ರೆ, ಉದಾಹರಣೆಗೆ ನಾವು ಯಾವುದೋ ಕೇಳೇ ಇರಲ್ಲ ಹೆಸರನ್ನ, ಅಂತಹ ವಾಟರ್ ಬಾಟಲನ್ನ ತಗೊಂಡು ಕುಡಿಬೇಕಾದ್ರೆ ಎಚ್ಚರಿಕೆಯನ್ನ ವಹಿಸ್ಬೇಕು. ಇನ್ನು ಪನ್ನೀರು ಕೋವಾ ಅಂತ ಬಂದಾಗ ಸ್ಟ್ಯಾಂಡರ್ಡ್ ರೀತಿಯ ಪನ್ನೀರು ಕೋವಾವನ್ನ ತಗೊಂಡ್ರೆ ಯಾವುದೇ ರೀತಿಯಾಗಿ ತೊಂದರೆ ಆಗೋದಿಲ್ಲ. ಸ್ವಲ್ಪ ಹಣ ಖರ್ಚಾದ್ರೂ ಪರವಾಗಿಲ್ಲ, ತಿನ್ನುವಂತಹ ಐಟಮ್ ಚೆನ್ನಾಗಿರ್ಬೇಕು ಅಂತ ಹೇಳಿ ಅದರ ಬಗ್ಗೆ ಗಮನವನ್ನ ಕೊಟ್ರೆ ಯಾವುದೇ ರೀತಿಯಾಗಿ ತೊಂದರೆ ಆಗೋದಿಲ್ಲ. ಇಲ್ಲ ಹೇಗೂ ತುಂಬಾ ಸಸ್ತಾಗೆ ಸಿಗ್ತಾ ಇದೆ, ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬಾ ಕಮ್ಮಿ ಇದೆ ಅಂತ, ಒಂದು ಅದರಲ್ಲಿ ಕ್ವಾಲಿಟಿ ಚೆನ್ನಾಗಿರಲ್ಲ, ಇನ್ನೊಂದು ಎಕ್ಸ್ಪೈರಿ ಡೇಟ್ ಆಗಿರುತ್ತೆ, ಅಂಥದ್ದನ್ನ ಕೂಡ ಮಾರಾಟವನ್ನ ಮಾಡ್ತಾರೆ. ಸೊ ತಗೊಳ್ಳುವಂತಹ ಮುಂಚೆ ಗ್ರಾಹಕರು ಎಚ್ಚರಿಕೆಯನ್ನ ವಹಿಸಬೇಕಾಗುತ್ತೆ. ಇದೇ ಉದ್ದೇಶದಿಂದ ಆಹಾರ ಇಲಾಖೆ, ಆರೋಗ್ಯ ಇಲಾಖೆ ನಿರಂತರವಾಗಿ ಈ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂತದ್ದು. ಇನ್ನು ಸರ್ಕಾರದ ವತಿಯಿಂದ ಈ ರೀತಿಯ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನ ಮಾಡೋದು ಮಾತ್ರವಲ್ಲದೆ ಘಟಕಗಳ ಮೇಲೆ ನಿರಂತರವಾಗಿ ಅಧಿಕಾರಿಗಳಿಂದ ಪರಿಶೀಲನೆಯನ್ನ ಮಾಡಿಸ್ತಾ ಇದ್ದಾರೆ. ಕಾಲಕಾಲಕ್ಕೆ ಅವರು ಹೋಗಿ ಅಲ್ಲಿ ಕಾರ್ಯಾಚರಣೆಯನ್ನ ಮಾಡುವಂಥದ್ದು, ಸ್ಯಾಂಪಲ್ಗಳನ್ನ ತಗೊಳ್ಳುವಂಥದ್ದು, ಅದನ್ನ ಲ್ಯಾಬೊರೇಟರಿಗೆ ಕಳಿಸುವಂಥದ್ದು, ಅದರ ರಿಪೋರ್ಟ್ನ ಇಟ್ಕೊಂಡು ಈ ರೀತಿಯಾಗಿ ಮಾಧ್ಯಮಗೋಷ್ಠಿಯನ್ನ ಮಾಡಿ ಜನರಿಗೆ ಇದರ ಮೂಲಕ ಮಾಹಿತಿಯನ್ನ ಕೊಡುವಂತಹ ಸಾಕಷ್ಟು ಪ್ರಯತ್ನಗಳು ಆಗ್ತಾ ಇದೆ. ಅಂದ್ರೆ ಪ್ರಮುಖವಾಗಿ ಘಟಕಗಳ ಮೇಲೆ ಯಾವಾಗ ಈ ರೀತಿಯ ರೈಡ್ಗಳು ನಡೆಯುತ್ತೆ ಆಗ ಅವ್ರಿಗೂ ಕೂಡ ಎಲ್ಲೋ ಒಂದ್ ಕಡೆ ಎಚ್ಚರಿಕೆಯನ್ನ ವಹಿಸ್ತಾರೆ. ನಾವು ಇನ್ಮೇಲಿಂದ ಇದನ್ನ ತುಂಬಾ ಸ್ಟ್ಯಾಂಡರ್ಡ್ ರೀತಿಯಲ್ಲಿ, ನೀಟಾದಂತಹ ರೀತಿಯಲ್ಲಿ ತಯಾರಿಕೆಯನ್ನ ಮಾಡಬೇಕು ಅಂತ. ಇತ್ತೀಚೆಗೆ ಐಸ್ ಕ್ರೀಮ್ ಘಟಕಗಳ ಮೇಲೆ ಮಾಡಿದಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಕೂಡ ತುಂಬಾನೇ ಶಾಕ್ ಆದ್ರು. ಯಾಕಂದ್ರೆ ಐಸ್ ಕ್ರೀಮ್ ತಯಾರು ಮಾಡುವಂತಹ ಘಟಕಗಳಲ್ಲಿ ಯಾವುದೇ ರೀತಿಯಾಗಿ ಕ್ಲೀನ್ಲಿನೆಸ್ ಇರಲಿಲ್ಲ. ಜೊತೆಗೆ ಆ ಒಂದು ಸ್ಯಾಂಪಲ್ಗಳನ್ನ ಪರೀಕ್ಷೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಆ ಕ್ರೀಮಿಶ್ ಬಣ್ಣ ಬರೋದಕ್ಕೆ ಒಂದ್ ರೀತಿಯ ಡಿಟರ್ಜೆಂಟ್ ಅನ್ನ ಬಳಸ್ತಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಯ್ತು. ಈ ರೀತಿಯಾಗಿ ಮೇಲೆ ನಿರಂತರವಾಗಿ ಘಟಕಗಳ ಮೇಲೆ ಈ ರೀತಿಯ ದಾಳಿ ಮಾಡೋದ್ರಿಂದ ಒಂದ್ ಕಡೆ ವ್ಯಾಪಾರ ಮಾಡುವಂತಹ ಮಾಲೀಕರು ಎಚ್ಚೆತ್ಕೊಳ್ತಾರೆ, ಮತ್ತೊಂದ್ ಕಡೆ ತಿನ್ನುವಂತಹ ಗ್ರಾಹಕರು ನಾವು ಯಾವ ಕ್ವಾಲಿಟಿ, ಯಾವ ಸ್ಟ್ಯಾಂಡರ್ಡ್ನ ಆಹಾರವನ್ನ ತಿಂತಾ ಇದೀವಿ, ಏನನ್ನ ಸೇವಿಸ್ತಾ ಇದೀವಿ ಅನ್ನೋದು ಕೂಡ ಗೊತ್ತಾಗುತ್ತೆ. ಜೊತೆಗೆ ವಾಟರ್ ಬಾಟಲ್ಗಳ ವಿಚಾರವಾಗಿ ನೋಡೋಂಗಿದ್ರೆ ವಾಟರ್ ಬಾಟ್ಲ್ನಲ್ಲಿ ಮಾಡುವಂತಹ ಕೆಮಿಕಲ್ ರಿಲೀಸ್ ಆಗಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಒಂದ್ ಕಡೆ ಮಹಿಳೆಯರಿಗೆ ಈ ರೀತಿಯ ಸಮಸ್ಯೆಗಳಾಗುತ್ತೆ ಅನ್ನೋದು ಇಲ್ಲಿಂದನೇ ಎಚ್ಚೆತ್ಕೊಂಡು ಹೋಗ್ತಾರೆ.
ಓಕೆ,
ಸ್ಮಿತಾ.
ರೈಟ್, ಧನ್ಯವಾದ ದೀಪ್ತಿ ಮಾಹಿತಿಗಾಗಿ. ಮಾತ್ರವಲ್ಲ, ಕುಡಿಯೋ ನೀರು ಕೂಡ ಸುರಕ್ಷಿತವಲ್ಲ. ಪ್ಲಾಸ್ಟಿಕ್ ವಾಟರ್ ಬಾಟಲ್ ಅನೇಕ ಮಾದರಿಗಳು ಆರೋಗ್ಯಕ್ಕೆ ಹಾನಿಕಾರ ಅನ್ನೋ ರಿಪೋರ್ಟ್ ಹೊರಬಿದ್ದಿದೆ. ಬಾಟಲ್ ತಯಾರಿಕೆಗೆ ಬಿಪಿಎ ಬಳಕೆ ಮಾಡಲಾಗುತ್ತೆ. ಪ್ಲಾಸ್ಟಿಕ್ ಅತಿಯಾದ ತಾಪಮಾನದಿಂದಾಗಿ ಇದು ಕರಗ್ತಾ ಹೋಗುತ್ತೆ ಅಂತ ಹೇಳಿ ಆಹಾರ ತಜ್ಞೆ ಡಾಕ್ಟರ್ ಕೀರ್ತಿ ಹಿರಿಸಾವೆ ಮಾಹಿತಿ ಹಂಚಿಕೊಂಡಿದ್ದಾರೆ. ಬಿಪಿಎ ಕೆಮಿಕಲ್ ನೀರಿಗೆ ಸೇರಿದ್ರೆ ಅಪಾಯವಾಗುತ್ತೆ, ಹಾರ್ಮೋನ್ಗಳ ಮೇಲೆ ಪರಿಣಾಮ ಬೀರುತ್ತೆ, ಮಕ್ಕಳ ವರ್ತನೆ ಕೂಡ ಬದಲಾಗುತ್ತೆ. ಬಿಪಿಎ ಕೆಮಿಕಲ್ ದೇಹ ಸೇರಿದ್ರೆ ಕ್ಯಾನ್ಸರ್ ಬರೋ ಸಾಧ್ಯತೆ ಇದೆ ಅಂತ ಹೇಳ್ತಾರೆ ಆಹಾರ ತಜ್ಞೆ ಡಾಕ್ಟರ್ ಕೀರ್ತಿ ಹಿರಿಸಾವೆ.
ಈಗ ನೀರು ಬಾಟಲ್ ಪ್ಯಾಕ್ ಮಾಡಬೇಕಾದಾಗ ಸೀಲಿಂಗ್ ಏನು ಬರುತ್ತೆ, ಆ ಸೀಲ್ ಮಾಡಬೇಕಾದಾಗ ಹೀಟ್ ಆರ್ ಪ್ರೆಷರ್ ಏನಾದರೂ ಉಪಯೋಗಿಸ್ತಾರಲ್ಲ, ಆ ಹೀಟ್ ಉಪಯೋಗಿಸಿದಾಗ ಅಲ್ಲಿ ಕೆಮಿಕಲ್ ಮೆಲ್ಟ್ ಆಗಿ ನೀರಿಗೆ ಸೇರೋ ಸಾಧ್ಯತೆ ಹೆಚ್ಚಾಗಿ ಇರುತ್ತೆ. ಅಷ್ಟೇ ಅಲ್ಲ, ಈ ಪ್ಲಾಸ್ಟಿಕ್ ಬಾಟಲ್ನಲ್ಲಿ ಪ್ಯಾಕ್ ಆಗಿರೋ ನೀರುಗಳನ್ನ ಡೈರೆಕ್ಟ್ ಸನ್ಲೈಟಿಗೆ ತುಂಬ ಹೊತ್ತು ಪ್ರೆಷರ್ ಎಕ್ಸ್ಪೋಜರ್ ಆದಾಗ, ಆಚೆ ಇಟ್ಟು ವಾತಾವರಣಕ್ಕೆ ಎಕ್ಸ್ಪೋಜರ್ ಆದಾಗ ಅಲ್ಲೂ ಕೂಡ ಒಂದಷ್ಟು ಪ್ರಮಾಣದಲ್ಲಿ ಕೆಮಿಕಲ್ ನೀರಿಗೆ ಹೋಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ಬಿಸ್ಫಿನಾಲ್ ಎ ಅಂತ ಏನಿದೆ ಪ್ಲಾಸ್ಟಿಕ್ ಅಂಶ ಕೆಮಿಕಲ್, ಇದು ನೀರಿಗೆ ಸೇರ್ಪಡೆ ಆದಾಗ ಖಂಡಿತ ನೀರು ಕಲುಷಿತ ಆಗುತ್ತೆ. ಇಂಥ ನೀರನ್ನ ಸಾಮಾನ್ಯವಾಗಿ ಎಲ್ಲರೂ ಕಮ್ಮಿ ರೇಟಿಗೆ ಸಿಗುತ್ತೆ ಅಂತ ನಾವು ಬಳಕೆ ಮಾಡಿದ್ರೆ ಖಂಡಿತವಾಗೂ ಇದು ನಮ್ಮ ದೇಹದ ಎಂಡೋಕ್ರೈನ್ ಸಿಸ್ಟಮ್ ಮೇಲೆ ಈ ಕೆಮಿಕಲ್ ಆ್ಯಕ್ಟ್ ಆನ್ ಮಾಡುತ್ತೆ. ಈಗ ನೀರು ಬಾಟಲ್ ಪ್ಯಾಕ್ ಮಾಡಬೇಕಾದಾಗ ಸೀಲಿಂಗ್ ಏನು ಬರುತ್ತೆ, ಆ ಸೀಲ್ ಮಾಡಬೇಕಾದಾಗ ಹೀಟ್ ಆರ್ ಪ್ರೆಷರ್ ಏನಾದರೂ ಉಪಯೋಗ.
ಮತ್ತಷ್ಟು ಡೀಟೇಲ್ಸ್ನೊಂದಿಗೆ ನನ್ನ ಕಲೀಗ್ ದೀಪ್ತಿ ತೋಳ್ಪಾಡಿ ನೇರ ಸಂಪರ್ಕದಲ್ಲಿದ್ದಾರೆ news ಡೆಸ್ಕ್ನಿಂದ. ದೀಪ್ತಿ, ಗಮನಿಸ್ತಾ ಇದೀವಿ, ಪನ್ನೀರ್ನಿಂದ ಕೋವಾದವರೆಗೂ, ಇಡ್ಲಿಯಿಂದ ವಾಟರ್ ಬಾಟಲ್ವರೆಗೂ ಅನೇಕ ಸ್ಯಾಂಪಲ್ಗಳು ದೇಹಕ್ಕೆ ಅಸುರಕ್ಷಿತ ಅನ್ನೋ ರಿಪೋರ್ಟ್ ಏನೋ ಆಹಾರ ಇಲಾಖೆ ನೀಡ್ತಾ ಇದೆ. ಆದ್ರೆ ಜನರಿಗಿರೋ ಕನ್ಫ್ಯೂಷನ್, ಸೇಫ್ ಯಾವುದು ಸೇಫ್ ಅಲ್ಲ ಯಾವುದು ನಮಗೆ ಹೆಂಗ್ ತಿಳಿಯುತ್ತೆ ಅಂತ. ಜೊತೆಗೆ ಸೇಫ್ ಅಲ್ಲದ ಆಹಾರ ಪದಾರ್ಥಗಳ ವಿರುದ್ಧ ಸರ್ಕಾರ ಏನ್ ಕ್ರಮಕ್ಕೆ ಮುಂದಾಗ್ತಾ ಇದೆ?
ಸ್ಮಿತಾ, ಇಲ್ಲಿ water bottle ಉದಾಹರಣೆಗೆ ನಾವು ತಗೊಳಂಗಿದ್ರೆ ವಾಟರ್ ಬಾಟಲ್ ಅಲ್ಲಿ ಒಂದಿಷ್ಟು ISI mark ಇರುತ್ತೆ, ಜೊತೆಗೆ FSSAI ಇಂದ ಒಂದು ಮಾರ್ಕ್ ಇರುತ್ತೆ. ಆ water bottle BPA free ಇರುತ್ತೆ. ಸೊ ಅದನ್ನ ಕನ್ಸಿಡರ್ ಮಾಡ್ಬೋದು, ಇದು ಸುರಕ್ಷಿತ ಅಂತ ಹೇಳಿ. ಎಲ್ಲೋ ಒಂದ್ ಕಡೆ ಲೋಕಲ್ ನೀರಿನ ಬಾಟಲ್ ಅನ್ನ ತಗೊಂಡ್ರೆ, ಉದಾಹರಣೆಗೆ ನಾವು ಯಾವುದೋ ಕೇಳೇ ಇರಲ್ಲ ಹೆಸರನ್ನ, ಅಂತಹ ವಾಟರ್ ಬಾಟಲ್ ಅನ್ನ ತಗೊಂಡು ಕುಡಿಬೇಕಾದ್ರೆ ಎಚ್ಚರಿಕೆಯನ್ನ ವಹಿಸ್ಬೇಕು. ಇನ್ನು ಪನ್ನೀರು ಕೋವಾ ಅಂತ ಬಂದಾಗ ಸ್ಟ್ಯಾಂಡರ್ಡ್ ರೀತಿಯ ಪನ್ನೀರು ಕೋವಾವನ್ನ ತಗೊಂಡ್ರೆ ಯಾವುದೇ ರೀತಿಯಾಗಿ ತೊಂದರೆ ಆಗೋದಿಲ್ಲ. ಸ್ವಲ್ಪ ಹಣ ಖರ್ಚಾದ್ರೂ ಪರವಾಗಿಲ್ಲ, ತಿನ್ನುವಂತಹ ಐಟಮ್ ಚೆನ್ನಾಗಿರ್ಬೇಕು ಅಂತ ಹೇಳಿ ಅದರ ಬಗ್ಗೆ ಗಮನವನ್ನ ಕೊಟ್ರೆ ಯಾವುದೇ ರೀತಿಯಾಗಿ ತೊಂದರೆ ಆಗೋದಿಲ್ಲ. ಇಲ್ಲ ಹೇಗೂ ತುಂಬಾ ಸಸ್ತಾಗೆ ಸಿಗ್ತಾ ಇದೆ, ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬಾ ಕಮ್ಮಿ ಇದೆ ಅಂತ, ಒಂದು ಅದರಲ್ಲಿ ಕ್ವಾಲಿಟಿ ಚೆನ್ನಾಗಿರಲ್ಲ, ಇನ್ನೊಂದು ಎಕ್ಸ್ಪೈರಿ ಡೇಟ್ ಆಗಿರುತ್ತೆ, ಅಂಥದ್ದನ್ನ ಕೂಡ ಮಾರಾಟವನ್ನ ಮಾಡ್ತಾರೆ. ಸೊ ತಗೊಳ್ಳುವಂತಹ ಮುಂಚೆ ಗ್ರಾಹಕರು ಎಚ್ಚರಿಕೆಯನ್ನ ವಹಿಸಬೇಕಾಗುತ್ತೆ. ಇದೇ ಉದ್ದೇಶದಿಂದ ಆಹಾರ ಇಲಾಖೆ, ಆರೋಗ್ಯ ಇಲಾಖೆ ನಿರಂತರವಾಗಿ ಈ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂತದ್ದು. ಇನ್ನು ಸರ್ಕಾರದ ವತಿಯಿಂದ ಈ ರೀತಿಯ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನ ಮಾಡೋದು ಮಾತ್ರವಲ್ಲದೆ ಘಟಕಗಳ ಮೇಲೆ ನಿರಂತರವಾಗಿ ಅಧಿಕಾರಿಗಳಿಂದ ಪರಿಶೀಲನೆಯನ್ನ ಮಾಡಿಸ್ತಾ ಇದ್ದಾರೆ. ಕಾಲಕಾಲಕ್ಕೆ ಅವರು ಹೋಗಿ ಅಲ್ಲಿ ಕಾರ್ಯಾಚರಣೆಯನ್ನ ಮಾಡುವಂಥದ್ದು, ಸ್ಯಾಂಪಲ್ಗಳನ್ನ ತಗೊಳ್ಳುವಂಥದ್ದು, ಅದನ್ನ ಲ್ಯಾಬೊರೇಟರಿಗೆ ಕಳಿಸುವಂಥದ್ದು, ಅದರ ರಿಪೋರ್ಟ್ ಅನ್ನ ಇಟ್ಕೊಂಡು ಈ ರೀತಿಯಾಗಿ ಮಾಧ್ಯಮಗೋಷ್ಠಿಯನ್ನ ಮಾಡಿ ಜನರಿಗೆ ಇದರ ಮೂಲಕ ಮಾಹಿತಿಯನ್ನ ಕೊಡುವಂತಹ ಸಾಕಷ್ಟು ಪ್ರಯತ್ನಗಳು ಆಗ್ತಾ ಇದೆ. ಅಂದ್ರೆ ಪ್ರಮುಖವಾಗಿ ಘಟಕಗಳ ಮೇಲೆ ಯಾವಾಗ ಈ ರೀತಿಯ ರೈಡ್ಗಳು ನಡೆಯುತ್ತೆ ಆಗ ಅವ್ರಿಗೂ ಕೂಡ ಎಲ್ಲೋ ಒಂದ್ ಕಡೆ ಎಚ್ಚರಿಕೆಯನ್ನ ವಹಿಸ್ತಾರೆ. ನಾವು ಇನ್ಮೇಲಿಂದ ಇದನ್ನ ತುಂಬಾ ಸ್ಟ್ಯಾಂಡರ್ಡ್ ರೀತಿಯಲ್ಲಿ, ನೀಟಾದಂತಹ ರೀತಿಯಲ್ಲಿ ತಯಾರಿಕೆಯನ್ನ ಮಾಡಬೇಕು ಅಂತ. ಇತ್ತೀಚೆಗೆ ಐಸ್ ಕ್ರೀಮ್ ಘಟಕಗಳ ಮೇಲೆ ಮಾಡಿದಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಕೂಡ ತುಂಬಾನೇ ಶಾಕ್ ಆದ್ರು. ಯಾಕಂದ್ರೆ ಐಸ್ ಕ್ರೀಮ್ ತಯಾರು ಮಾಡುವಂತಹ ಘಟಕಗಳಲ್ಲಿ ಯಾವುದೇ ರೀತಿಯಾಗಿ ಕ್ಲೀನ್ಲಿನೆಸ್ ಇರಲಿಲ್ಲ. ಜೊತೆಗೆ ಆ ಒಂದು ಸ್ಯಾಂಪಲ್ಗಳನ್ನ ಪರೀಕ್ಷೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಆ ಕ್ರೀಮಿಶ್ ಬಣ್ಣ ಬರೋದಕ್ಕೆ ಒಂದ್ ರೀತಿಯ ಡಿಟರ್ಜೆಂಟ್ ಅನ್ನ ಬಳಸ್ತಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಯ್ತು. ಈ ರೀತಿಯಾಗಿ ಮೇಲೆ ನಿರಂತರವಾಗಿ ಘಟಕಗಳ ಮೇಲೆ ಈ ರೀತಿಯ ದಾಳಿ ಮಾಡೋದ್ರಿಂದ ಒಂದ್ ಕಡೆ ವ್ಯಾಪಾರ ಮಾಡುವಂತಹ ಮಾಲೀಕರು ಎಚ್ಚೆತ್ಕೊಳ್ತಾರೆ, ಮತ್ತೊಂದ್ ಕಡೆ ತಿನ್ನುವಂತಹ ಗ್ರಾಹಕರು ನಾವು ಯಾವ ಕ್ವಾಲಿಟಿ, ಯಾವ ಸ್ಟ್ಯಾಂಡರ್ಡ್ನ ಆಹಾರವನ್ನ ತಿಂತಾ ಇದೀವಿ, ಏನನ್ನ ಸೇವಿಸ್ತಾ ಇದೀವಿ ಅನ್ನೋದು ಕೂಡ ಗೊತ್ತಾಗುತ್ತೆ. ಜೊತೆಗೆ ವಾಟರ್ ಬಾಟಲ್ಗಳ ವಿಚಾರವಾಗಿ ನೋಡೋಂಗಿದ್ರೆ ವಾಟರ್ ಬಾಟ್ಲ್ನಲ್ಲಿ ಮಾಡುವಂತಹ ಕೆಮಿಕಲ್ ರಿಲೀಸ್ ಆಗಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಒಂದ್ ಕಡೆ ಮಹಿಳೆಯರಿಗೆ ಈ ರೀತಿಯ ಸಮಸ್ಯೆಗಳಾಗುತ್ತೆ ಅನ್ನೋದು ಇಲ್ಲಿಂದನೇ ಎಚ್ಚೆತ್ಕೊಂಡು ಹೋಗ್ತಾರೆ.
ಓಕೆ,
ಸ್ಮಿತಾ.
ರೈಟ್, ಧನ್ಯವಾದ ದೀಪ್ತಿ ಮಾಹಿತಿಗಾಗಿ.